ನೋಡಿ, ಇದೇ ಕಪಿಲಧಾರ ಸರೋವರ, ಕಾಶಿಯಲ್ಲಿರ್ತಕ್ಕಂಥ ಸರೋವರ. ಇಲ್ಲಿ ವಿಶೇಷ ಏನು, ನಮ್ಮ ಕನ್ನಡದ ಕೆಳದಿ ಅರಸರು ನಿರ್ಮಾಣ ಮಾಡಿರ್ತಕ್ಕಂಥ ಕೊಳ. ಇದರ ಶಾಸನ ಸಿಕ್ಕಿದೆ, ತೋರಿಸ್ತೀನಿ ಬನ್ನಿ. ಇದು ಕಪಿಲಧಾರ ಸರೋವರ ಅಂತೇಳಿ ನೋಡಿ, ಕೆಳದಿ ಅರಸರ ಕನ್ನಡದ ಶಾಸನ ಸ್ಪಷ್ಟವಾಗಿದೆ, ಶಿವಪ್ಪ ನಾಯಕನ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಅಂತ ಹೇಳಿ. ನೋಡಿ, ಎಲ್ಲಿಯ ಕಾಶಿ ಎಲ್ಲಿಯ ಕೆಳದಿ, ಸುಮಾರು 400 ವರ್ಷಗಳ ಹಿಂದಿನ ಕನ್ನಡದ ಶಾಸನ ಇವತ್ತು ಈ ಕಪಿಲಧಾರ ಸರೋವರ ಅಂತಕ್ಕಂಥ ಒಂದು ಕಾಶಿ ಪಟ್ಟಣದಲ್ಲಿ ಸಿಕ್ಕಿದೆ. ಇದನ್ನು ಪೂರ್ತಿ ಏನ್ ಕಾಣ್ತಾ ಇದೆ, ಕೆಳದಿ ಅರಸರು ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಅದು ಶಿವಪ್ಪ ನಾಯಕನ ಹೆಸರು ಈ ಕನ್ನಡ ಶಾಸನ ಕಂಡು ಬಂದಿದೆ. ಇದು ಕನ್ನಡಿಗರಾಗಿರ್ತಕ್ಕಂಥ ನಮ್ಮ ಹೆಮ್ಮೆ. ಈ ಸಂಬಂಧಪಟ್ಟಂತೆ ಕರ್ನಾಟಕ ಸರ್ಕಾರದ ಏನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಕನ್ನಡ ರಕ್ಷಣಾ ಪ್ರಾಧಿಕಾರ ಏನಿದೆ, ಇವೆಲ್ಲವೂ ಕೂಡ ಇದನ್ನ ಒಂದು ಬೆಳಕಿಗೆ ತರಬೇಕು ಮತ್ತು ಶಾಸನವನ್ನು ಕಾಪಾಡಬೇಕಾಗಿದೆ. ನಮಸ್ತೆ. ತರ್ತೀನಿ, ಎಲ್ರಿಗೂ ಗೊತ್ತಿರ್ಬೋದು. ಮೊನ್ನೆ ನಾನು ಕಾಶಿಗೆ ಹೋದಾಗ ಕನ್ನಡದ ಒಂದು ಶಾಸನ ಅಲ್ಲಿ ಅಬ್ಬೆಪಾರಿಯಾಗಿ ಬಿದ್ದಿದೆ. ಶಿವಪ್ಪ ನಾಯಕನ ಶಾಸನ ಕಪಿಲ ಸರೋವರದಲ್ಲಿ ಓಡಾಡ್ತಕ್ಕಂಥ ಒಂದು ಏನೋ ಸಂಕ, ಕಾಲ್ಸಂಕ ಆಗಿ ಬಿದ್ದಿದೆ. ಕೂಡಲೇ ತಾವೆಲ್ಲ ಸರ್ಕಾರದ ಮೇಲೆ, ಕರ್ನಾಟಕ ಸರ್ಕಾರದ ಮೇಲೆ ಒತ್ತಡ ಹಾಕಿ ಆ ಶಾಸನವನ್ನು ಸ್ವಲ್ಪ ನೀಟಾಗಿ ಇಡ್ತಕ್ಕಂಥ ವ್ಯವಸ್ಥೆ ಆಗಬೇಕು. ಮತ್ತೊಂದು ಶಾಸನ ಒಂದು ಏನು ಗೋಡೆ ಫಿಕ್ಸ್ ಮಾಡಿದ್ದಾರೆ, ಅದ್ರ ಮೇಲೆ ಸಿಮೆಂಟ್ ತೋರಿಸಿದ್ದಾರೆ, ಕಾಣ್ತಾ ಇಲ್ಲ. ಎಲ್ಲಿಯ ಕೆಳದಿ, ಎಲ್ಲಿಯ ಕಾಶಿ, 6-5 ಸರೋವರಗಳನ್ನು ಕಟ್ಟಿಸಿದ್ದಾರೆ, 100 ಬೈ 100. ಆ ಸರೋವರಗಳಲ್ಲಿ ಕೆಳದಿ ಶಾಸನ ಇದೆ ಅಂದರೆ ಕನ್ನಡದ ನಮ್ಮದು ಹೆಮ್ಮೆ ಅಲ್ಲ, ಅದು ಈ ಭಾಗದವರ ಹಾಕೊಂಡು ನಾವು ನೋಡಿದರೆ ಮೈ ರೋಮಾಂಚನ ಆಗ್ತಕ್ಕಂಥ ಶಾಸನ ಇದೆ. ಶಿವಪ್ಪ ನಾಯಕ ಮತ್ತು ಕುಟುಂಬದವರು ಅಂತ ಸ್ಪಷ್ಟವಾಗಿ ಹಳೆಗನ್ನಡದಲ್ಲಿದೆ. ಇಂತಹ ಶಾಸನವನ್ನು ರಕ್ಷಿಸಿ ಮತ್ತು ಸಂರಕ್ಷಿಸತಕ್ಕಂಥ ಕರ್ನಾಟಕ ಸರ್ಕಾರದ ಕೆಲಸ, UP ಸರ್ಕಾರದ ಕೆಲಸ. ಈ ನಿಟ್ಟಿನಲ್ಲಿ ನಾವು ಕೂಡ ಕಾರ್ಯರೂಪಕ್ಕೆ ಬಂದಿದ್ದೀವಿ. ನಿನ್ನೆ ಅದು ಇಂಗ್ಲೀಷ್ ಪೇಪರಲ್ಲಿ ಬಂದಾಗ UPಯ ಆರ್ಕಾಲಜಿಕಲ್ ಡಿಪಾರ್ಟ್ಮೆಂಟ್ ಅವರು ಕರ್ನಾಟಕ ಆರ್ಕಾಲಜಿಕಲ್ ಡಿಪಾರ್ಟ್ಮೆಂಟಿಗೆ ಕಾಂಟ್ಯಾಕ್ಟಿಗೆ ಬಂದಿದ್ದಾರೆ. ಆದಷ್ಟು ಬೇಗ ಶಾಸನ ಸಂರಕ್ಷಣೆ ಆಗಬೇಕು. ಮತ್ತು ಯಾರು ಕಾಶಿ ಹೋಗ್ತಾರೋ ಕರ್ನಾಟಕದವರು ನೋಡಿ ಬರಬೇಕು ಕಪಿಲ್ ಸರೋವರನ. ಇಲ್ಲಿಂದ ಹೋಗಿ ಅಲ್ಲಿ ಅಭಿವೃದ್ಧಿ ಮಾಡಿದ್ದಾರೆ ಅಂದರೆ ಯುದ್ಧ ಮಾಡಿ ಸಾಮ್ರಾಜ್ಯ ಗೆಲ್ಲೋದಲ್ಲ. ಈ ಥರ ಆಗಿರ್ತಕ್ಕಂಥ ಕೆಲಸವನ್ನು ಭಾರತ ರಾಜ್ಯದ ಯಾವುದೇ 500,000 ರಾಜರು ಆಳಿದ್ರು ಕೂಡ ಕಾಶಿಯಲ್ಲಿ ಅಷ್ಟು ಅಭಿವೃದ್ಧಿ ಮಾಡಿಲ್ಲ. ಜಂಗಮವಾಡಿ ಮಠ ಇರ್ಬೋದು, ಕಾಶಿ ದೇವಸ್ಥಾನ ಇರ್ಬೋದು, ಏನು ಮಸೀದಿ ಒಳಗಡೆ ಶಿಲಾಶಾಸನ ಸಿಕ್ಕಿದೆ, ಎಲ್ಲ ಕೂಡ ಕೆಳದಿ ಅರಸರು ಅದರ ದೊಡ್ಡ ಸಂಕಣ್ಣ ನಾಯಕ ಮಾಡಿರ್ತಕ್ಕಂಥದ್ದು, ಅದನ್ನು ಪರಿಪೂರ್ಣ ಮಾಡಿರ್ತಕ್ಕಂಥದ್ದು ಸದಾಶಿವ ಮತ್ತು ಶಿವಪ್ಪ ನಾಯಕ ಅಂತಕ್ಕಂಥದ್ದು. ಆ ಶಾಸನ ಸ್ಪಷ್ಟವಾಗಿದೆ. ಕಠ್ಮಂಡು ನೇಪಾಳ ತನಕ ಹೋಗಿ ಕೆಳದಿ ಅರಸರು ತಮ್ಮ ಸಾಧನೆಯನ್ನು ಕಲ್ಲನ್ನು ಹಾಕಿದ್ದಾರೆ. ಆ ಶಾಸನ ಸಂರಕ್ಷಣೆ ಬೇಕು. ಇಮಿಡಿಯೇಟ್ಲಿ ಮಾಧ್ಯಮದ ದಯಮಾಡಿ ಇದು ನಾಡು ನುಡಿ ವಿಷಯ, ನಮ್ಮ ಶಾಸನ ಸಿಕ್ಕಿದೆ ಅಂದರೆ ಕನ್ನಡದ ಹೆಮ್ಮೆ ಅಲ್ವಾ, ಅದು ದಯಮಾಡಿ ಕ್ಯಾನ್ವಾಸ್ ಮಾಡಿ ಬೇಗ ನಮ್ಮ ಸರ್ಕಾರ ಅಲರ್ಟ್ ಆಗಿ ಅದನ್ನು ಕಾಲ್ಸಂಕ ಮಾಡಿದ್ದಾರೆ. ಅದ್ರ ಮೇಲೆ ಬಟ್ಟೆ ತೊಳಿತಾ ಇದ್ದಾರೆ. ನಾನು ಹೋದಾಗ ಹುಡುಗರು ನಿಂತು ಜಂಪ್ ಮಾಡ್ತಾ ಇದ್ದಾರೆ ನೀರಿಗೆ. ನಾನು ಅದನ್ನೆಲ್ಲ ತೊಳಸಿ ಸೀಮೆ ಸುಣ್ಣ ಹಾಕಿ ನನ್ನ ಫೋಟೋ ಎಲ್ಲ ತೆಕ್ಕೊಬಂದು ವಿಡಿಯೋ ಬಿಟ್ಟಿದ್ದೆ, ತಮಗೂ ಬೇಕಾದ್ರೆ ಕೊಡ್ತೀನಿ. ಆ ಶಾಸನ ರಚನೆ ಆಗೋದು
ಅಲ್ಲ, ಅಂಥದ್ದು ನೀವು ಬಾದಾಮಿಗೆ ಹೋದ್ರೆ ಬೇಕಾದಲ್ಲಿ ಸಿಗುತ್ತೆ.
ಯಾವ್ದು ಸರ್?
ಶಾಸನಗಳನ್ನ ಬಾತ್ರೂಮಿಗೆ ಹಾಕಿದ್ದು, ಮೆಟ್ಲಿಗೆ ಹಾಕಿದ್ದು ಬೇರೆ ಬೇರೆ.
ಹೌದು ಸರ್, ಇದು ತುಂಬ ಏನೋ ಶೋಚನೀಯ, ಅದು ಶೋಚನೀಯ ಖಂಡಿತ.
ಸರ್, ಈಗ ನೀವು ಕಾಶಿ ಬಗ್ಗೆ ಹೇಳ್ತಾ ಇದ್ರಿ.
ಹಾಂ.
ನಮ್ಮ ಜಿಲ್ಲೆಯಲ್ಲೇ ತಾಳಗುಂದದಲ್ಲಿ ಕನ್ನಡದ ಮೊದಲನೇ ಶಿಲಾ.